ಆಚಾರಕ್ಕರಸಾಗೋ ನೀತಿಗೆ ಪ್ರಭುವಾಗೋ, ಆಚಾರಕ್ಕರಸಾಗೋ ನೀತಿಗೆ ಪ್ರಭುವಾಗೋ, ಮಾತಿನಲ್ಲಿ ಚೂಡಾಮಣಿಯಾಗೋ, ಮಾತಿನಲ್ಲಿ ಚೂಡಾಮಣಿಯಾಗೋ ನನ್ನ ಕಂದ, ಜ್ಯೋತಿಯೇ ಆಗೋ ಜಗಕ್ಕೆಲ್ಲ ಜಗಕ್ಕೆಲ್ಲ. ಮಂಡೆ ಮಾಸಿದಡೆ ಮಹಾ ಮಜ್ಜನವ ಮಾಡುವುದು, ಮಂಡೆ ಮಾಸಿದಡೆ ಮಹಾ ಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳನಿಗೆಕ್ಕುವುದು, ಮನದ ಮೈಲಿಗೆ ಮಾಸಿದಡೆ ಕೂಡಲ ಚನ್ನ ಸಂಗನ ಅನುಭಾವವ ಮಾಡುವುದು. ಪ್ರಪ್ರಥಮವಾಗಿ ಬಸವಾದಿ ಶಿವಶರಣರನ್ನ, ದಾಸರನ್ನ, ಜಗತ್ತಿನ ಎಲ್ಲ ದಾರ್ಶನಿಕರನ್ನ ನನ್ನ ಗುರುಮಂದಿರದಲ್ಲಿ ಸ್ಮರಣೆ ಮಾಡಿಕೊಳ್ತಾ ಈ ಒಂದು Arsha Vidya Kendra ದ 31ನೇ ವಾರ್ಷಿಕ ಸಮಾರಂಭ ಮತ್ತು ಪೂಜ್ಯ ಶ್ರೀ ಸ್ವಾಮಿ ಚಿದ್ರೂಪಾನಂದ ಸರಸ್ವತಿಯವರ 78ನೇ ವರ್ಧಂತಿ ಪ್ರಯುಕ್ತ ಶ್ರೀ ಸರ್ವೇಶ್ವರ ಸ್ವಾಮಿಗೆ ಸಹಸ್ರ ಶಂಖಾಭಿಷೇಕದ ಕಾರ್ಯಕ್ರಮದಲ್ಲಿ ಇರುವಂತಹ ಪೂಜ್ಯ ಸ್ವಾಮಿ ಚಿದ್ರೂಪಾನಂದ ಮಹಾಸ್ವಾಮೀಜಿಯವರಲ್ಲಿ ಶರಣು ಸಮರ್ಪಿಸಿ, ಆತ್ಮೀಯ ಎಲ್ಲ ಶರಣ ಬಂಧುಗಳೇ, ತಾಯಂದಿರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಜಗತ್ತಿನ ಇತಿಹಾಸದ ಪುಟವನ್ನು ತೆರೆಯುತ್ತಾ ತೆರೆಯುತ್ತಾ ಹೋದಾಗ ಇಡೀ ವಿಶ್ವಕ್ಕೇನೆ, ಜಗತ್ತಿಗೇನೆ ಅತ್ಯಂತ ಉನ್ನತ ಸ್ಥಾನದಲ್ಲಿರುವಂಥ, ಗುರುವಿನ ಸ್ಥಾನದಲ್ಲಿರುವಂಥ ಭರತಖಂಡದಲ್ಲಿ ನಾವು ನೀವುಗಳೆಲ್ಲ ಜನ್ಮ ತಾಳಿದ್ದೇವೆ. ನಾವೆಲ್ಲವೂ ಸಹ ಮಹಾ ಪುಣ್ಯವಂತರು. ಅದರಲ್ಲೂ ಸಹ ನಾವು ಕರ್ನಾಟಕದ ಜನತೆ ಮಹಾಪುಣ್ಯವಂತರು. ಕರ್ನಾಟಕದ ಈ ಭೂಮಿಯಲ್ಲಿ ಅನೇಕ ಶರಣರು, ದಾರ್ಶನಿಕರು, ಸಂತರು, ದಾಸರು ಓಡಾಡಿರುವಂಥ ಈ ಭೂಮಿಯಲ್ಲಿ ನಾವೆಲ್ಲ ಹುಟ್ಟಿ ಬೆಳೆದು ಇವತ್ತು ನಮ್ಮ ಧರ್ಮದ ಎಲ್ಲ ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಲ್ಲ, ಇದು ನಮ್ಮ ನಿಮ್ಮೆಲ್ಲರ ಪುಣ್ಯ.
ಇವತ್ತು ನಾವು ಅನೇಕ ವಿಚಾರಗಳನ್ನು ಮಾಡ್ತಾ ಇದ್ದೇವೆ. ಭರತಖಂಡ, ಈ ಭಾರತೀಯ ಸಂಸ್ಕೃತಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಆದರೆ ಇವತ್ತೇನಾಗಿದೆ ಅಂದರೆ ನಾವೆಲ್ಲ ನಮ್ಮ ಸಂಸ್ಕೃತಿಯನ್ನು ಬಿಟ್ಟು ನಾವು ಎತ್ತ ಸಾಗಿದ್ದೇವೆ ಎನ್ನತಕ್ಕಂಥದ್ದೇ ಒಂದು ಚಿಂತನೆ ಮಾಡಬೇಕು ನಾವಿವತ್ತು. ನಮ್ಮಲ್ಲಿ ಇವತ್ತೇನಾದರೂ ನಾವು ಭರತಖಂಡದಲ್ಲಿ ವಿಚಾರವನ್ನು ಮಾಡಿದಾಗ ನಾವು ಬಡತನ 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 ಅನ್ನತಕ್ಕಂಥದ್ದನ್ನೇ ಹೇಳ್ಕೊಂಡು ಬರ್ತಾ ಇದ್ದೇವೆ. ಇನ್ನೂ ಸಹ ಎಲ್ಲ ದೇಶಕ್ಕೂ ಹೋಲಿಸಿಕೊಂಡರೂ ಸಹ ನಮ್ಮ ಭರತಖಂಡ ಎಲ್ಲ ಸಂಪತ್ತನ್ನು ಹೊಂದಿದೆ. ಆರ್ಥಿಕ ಸಂಪತ್ತಿದೆ, ಸಾಮಾಜಿಕ ಸಂಪತ್ತಿದೆ, ರಾಜಕೀಯ ಸಂಪತ್ತಿದೆ. ಇದೆಲ್ಲದಕ್ಕಿಂತಲೂ ಸಹ ಅತ್ಯದ್ಭುತವಾಗಿರ್ತಕ್ಕಂಥ ಧಾರ್ಮಿಕ ಸಂಪತ್ತು ನಮ್ಮ ಭರತಖಂಡದಲ್ಲಿದೆ. ಇದು ನಾವು ಎಚ್ಚೆತ್ತುಕೊಳ್ಳಬೇಕು, ತಿಳಿದುಕೊಳ್ಳತಕ್ಕಂಥದ್ದು. ಈ ಧಾರ್ಮಿಕ ಸಂಪತ್ತು ನಮ್ಮ ದೇಶದಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಸಹ ಇಲ್ಲ ಇಂಥವು. ಇವತ್ತು ಪಾಶ್ಚಿಮಾತ್ಯದವರೆಲ್ಲ ನಮ್ಮ ಭರತಖಂಡಕ್ಕೆ ಯಾಕೆ ಬರ್ತಾ ಇದ್ದಾರೆ ಅಂದರೆ ಅವರು ನೆಮ್ಮದಿಯ, ಮನಸ್ಸಿನ ನೆಮ್ಮದಿಗೆ ನಮ್ಮ ಭರತಖಂಡಕ್ಕೆ ಅವರು ಬರ್ತಾ ಇದ್ದಾರೆ. ಇಲ್ಲಿ ಅನೇಕ ದೇವಾಲಯಗಳು, ಸಂತರ ಗದ್ದುಗೆಗಳು, ಶಿವಯೋಗಿಗಳ ಗದ್ದುಗೆಗಳು, ಅವರೆಲ್ಲರ ದರ್ಶನವನ್ನು ಮಾಡಿದರೆ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ ಅನ್ನತಕ್ಕಂಥ ಒಂದು ಪ್ರಭಾವದಿಂದ ಬೇರೆ ದೇಶದವರು ನಮ್ಮ ದೇಶಕ್ಕೆ ಬರ್ತಾ ಇದ್ದಾರೆ. ಆದರೆ ನಮ್ಮ ದೇಶದಲ್ಲಿ ಹುಟ್ಟಿದಂಥವರು, ನಮ್ಮ ಹಿಂದೂ ಧರ್ಮದಲ್ಲಿ ಹುಟ್ಟಿದಂಥವರು, ಭಾರತೀಯ ಸಂಸ್ಕೃತಿಯಲ್ಲಿ ಹುಟ್ಟಿದಂಥವರು ಇವತ್ತು ಪಾಶ್ಚಿಮಾತ್ಯ ದೇಶಕ್ಕೆ ಹೋಗ್ತಾ ಇದ್ದಾರೆ. ಯಾತಕ್ಕೆ ಹೋಗ್ತಾ ಇದ್ದಾರೆ ಅವರು? ಹಣ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ ಅಷ್ಟೇ, ನಮ್ಮ ಸಂಸ್ಕೃತಿಯನ್ನು ಉಳಿಸೋದಕ್ಕೆ ಅವ್ರು ಹೋಗ್ತಾ ಇಲ್ಲ. ಇದನ್ನು ನೋಡಿದಾಗ ನಮಗೆ ಬಹಳ ವೇದನೆ ಆಗ್ತದೆ, ವೇದನೆ ಆಗ್ತದೆ. ಏನು ಹಣವನ್ನೇ ದುಡಿಯೋದಕ್ಕೆ ಬೇರೆ ದೇಶಕ್ಕೆ ಹೋಗಬೇಕೆ? ನಮ್ಮ ದೇಶದಲ್ಲಿ ಸಾಧ್ಯ ಇಲ್ಲವೇ? ಎಲ್ಲ ಸಾಧ್ಯ ಇದೆ.
ಹೌದು.
ನಮ್ಮ ಜನಕ್ಕೇನಾಗಿದೆ ಅಂದರೆ ಒಂದೇ ಸಾರಿ ಶ್ರೀಮಂತನಾಗಬೇಕು, ಇದು ಬಹಳ ಮನಸ್ಸಿನಲ್ಲಿರ್ತಕ್ಕಂಥದ್ದು. ನಾವು ಕೆಳಮಟ್ಟದಿಂದ ಮೇಲ್ಮಟ್ಟಕ್ಕೆ ಏಳಬೇಕು. ನಮಗೆ ಶರಣರು, ದಾರ್ಶನಿಕರು, ಸಂತರು ಕಾಯಕವನ್ನು ಮಾಡತಕ್ಕಂಥದ್ದನ್ನು ಕಲಿಸಿದರು. ನಾವೆಲ್ಲ ಕಾಯಕವನ್ನು ಮಾಡಬೇಕು. ನಮ್ಮದೇ ಆದ ಜೀವನದಲ್ಲಿ ನಾವು ಕಾಯಕವನ್ನು ಮಾಡಿ, ಸತ್ಯ ಶುದ್ಧ ಕಾಯಕವನ್ನು ಮಾಡಿ ನಾವು ನಮ್ಮ ಜೀವನವನ್ನು ಹಸನು ಮಾಡಿಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ.
ಅದರಲ್ಲೂ ಸಹ ಇವತ್ತು ನಮ್ಮ ಭರತ ಖಂಡಕ್ಕೆ 75 ವರ್ಷಗಳ ಮೇಲೆ ಆಗಿದೆ ಸ್ವಾತಂತ್ರ್ಯ ಬಂದು. ಆದರೂ ಸಹ ಇನ್ನೂ ಸಹ ನಾವಿನ್ನೂ ಕಿತ್ತಾಡ್ತಾ ಇದ್ದೇವೆ, ಕಿತ್ತಾಡ್ತಾ ಇದ್ದೇವೆ. ಬ್ರಿಟಿಷರು ಬಿಟ್ಟು ಹೋಗ್ಬೇಕಾದ್ರೆ ನಮಗೆ ನಮ್ಮ ಕಾಲನ್ನು ನಮಗೇ ಎಳೆಯತಕ್ಕಂಥ ಮಾತನ್ನು ಬಿಟ್ಟೋದ್ರು ಅವ್ರು, ನಮಗೆ ಇನ್ನೂ ಸಹ ನೀವು ಹೀಗೆ ಕಿತ್ತಾಡ್ತಾ ಇರಿ ಅಂತ. ಆದರೆ ನಮ್ಮ ಭರತ ಖಂಡದ ಹಿಂದೂ ಸಮಾಜದವರು ಇನ್ನೂ ಸಹ ಬುದ್ಧಿ ಕಲ್ತ್ಕೊಳ್ತಲೇ ಇಲ್ಲ. ಇವ್ರಿವರೇ ಕಾಲು ಎಳ್ಕೊಂಡು, ಇವ್ರಿವರೇ ಕಾಲು ಎಳ್ಕೊಂಡು ಇನ್ನೊಂದು ಸ್ವಲ್ಪ ದಿವಸ ಹೋದರೆ ನಮ್ಮ ಭಾರತೀಯ ಸಂಸ್ಕೃತಿ, ಈ ಭರತಖಂಡ ಎತ್ತ ಸಾಗ್ತದೆ ಅನ್ನತಕ್ಕಂಥದ್ದನ್ನೇ ನಾವೆಲ್ಲ ಯೋಚನೆಯನ್ನು ಮಾಡಬೇಕು. ಈ ಒಂದು ಸಂದರ್ಭದಲ್ಲಿ ನನಗೆ ಬಹಳ ಈ ಒಂದು ಸಮಾಜದ ತಾಯಂದಿರು ನೀವು ಕುಳಿತಿದ್ದೀರಿ, ನನಗೆ ಬಹಳ ಸಂತೋಷ. ಏಕೆಂದರೆ ಮೊಟ್ಟ ಮೊದಲನೆಯವರು ತಾಯಿ, ಮನೆಯ ಮೊದಲ ಪಾಠಶಾಲೆ ತಾಯಿ, ಎರಡನೆಯವರು ತಂದೆ, ಮೂರನೆಯವರು ವಿದ್ಯಾಗುರು, ನಾವೆಲ್ಲ ನಾಲ್ಕನೆಯವರು. ನಮ್ಮ ಹತ್ರಕ್ಕೆ ಬರ್ತಕ್ಕಂಥದ್ದು 8 ವರ್ಷದ ಮೇಲೆ. ಮೊಟ್ಟ ಮೊದಲನೆಯ ತಾಯಿಯ ಜವಾಬ್ದಾರಿ ಬಹಳ ಜವಾಬ್ದಾರಿ ಇರತಕ್ಕಂಥದ್ದು. ತಾಯಿ ಏನಾದರೂ ಒಂದು ಕುಟುಂಬದಲ್ಲಿ ದಾರಿ ತಪ್ಪಿದರೆ ಇಡೀ ಆ ಕುಟುಂಬವೇ ದಾರಿ ತಪ್ಪುತ್ತದೆ. ಆದ್ದರಿಂದ ನಾನು ಕಳಕಳಿಯಾಗಿ ತಾಯಂದಿರಲ್ಲಿ ಮನವಿಯನ್ನು ಮಾಡಿಕೊಳ್ಳೋದು ಅಂದರೆ, ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕಲಿಸ್ಬೇಕಾಗಿದೆ. ನಮ್ಮ ಧಾರ್ಮಿಕ ಸಂಸ್ಕಾರವನ್ನು ನಾವು ಇವತ್ತಿನ ಮಕ್ಕಳಿಗೆ ಕೊಡಬೇಕಾಗಿದೆ. ಕೊಡಲಿಲ್ಲ ಅಂದರೆ ಮುಂದೆ ಈ ಒಂದು ಧಾರ್ಮಿಕ ಸಂಸ್ಕಾರ ಉಳಿಯತಕ್ಕಂಥದ್ದು ಬಹಳ ಕಷ್ಟ ಆಗ್ತದೆ. ಆದ್ದರಿಂದ ಚಿಕ್ಕ ಮಕ್ಕಳಿಂದಲೇ ನಾವು ಅವರಿಗೆ ಧಾರ್ಮಿಕ ಸಂಸ್ಕಾರವನ್ನು ಪಡ್ಕೊಂಡು ಹೋಗಬೇಕು. ನಾವೇನು ಮಾಡ್ತೀವಿ ಅಂದರೆ, ದೇವಾಲಯಕ್ಕೆ ಹೋಗಬೇಕಾದ್ರೆ, ಮಠಗಳಿಗೆ ಹೋಗಬೇಕಾದ್ರೆ, ಮಂದಿರಗಳಿಗೆ ಹೋಗಬೇಕಾದ್ರೆ ಮಕ್ಕಳನ್ನು ನಾವು ಮನೆಯಲ್ಲೇ ಬಿಟ್ಟು ಹೋಗ್ಬಿಡ್ತೀವಿ, ಇವರು ಚೇಷ್ಟೆ ಮಾಡ್ತಾರೆ ಅನ್ನತಕ್ಕಂಥದ್ದನ್ನು. ಅದಲ್ಲ, ನಾವು ಅವರನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು. ಚಿಕ್ಕ ಮಕ್ಕಳನ್ನು ದೇವಾಲಯಕ್ಕೆ ಹೋಗಬೇಕಾದ್ರೆ, ಮಠಗಳಿಗೆ ಹೋಗಬೇಕಾದ್ರೆ, ಮಂದಿರಗಳಿಗೆ ಹೋಗಬೇಕಾದ್ರೆ, ಎಲ್ಲಿಗೆ ಹೋಗಬೇಕಾದ್ರೂ ಸಹ ನಾವು ನಮ್ಮ ಜೊತೆಯಲ್ಲಿ ಮಕ್ಕಳನ್ನು ಕರ್ಕೊಂಡು ಹೋದಾಗ ನಮ್ಮ ಪರಂಪರೆ ಉಳಿಯಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೇ ಇದ್ದರೆ ಭಾಳ ಕಷ್ಟ ಆಗ್ತದೆ. ನಾವೆಲ್ಲರೂ ಸಹ ಮುಂದಿನ ಯುವ ಪೀಳಿಗೆಗೆ ನಾವು ಆಧ್ಯಾತ್ಮಿಕ ಚಿಂತನೆಯನ್ನು ಮಾಡುವುದರ ಮೂಲಕ ಇವತ್ತು ವಿದ್ಯಾಭ್ಯಾಸವನ್ನು ಕೊಟ್ಬಿಟ್ಟಿದ್ದೇವೆ. ಏನೆಲ್ಲ ಇವತ್ತಿನ ಜನ ಏನು ಯಾರು ನೋಡಿದ್ರು ಸಹ ಡಾಕ್ಟ್ರು, ಇಂಜಿನಿಯರು, ಎಲ್ಲರೂ ಸಹ ಡಾಕ್ಟ್ರು, ಇಂಜಿನಿಯರ್. ನಮ್ಮಾಗೆ ನಾವೆಲ್ಲ 1973, 74ರಲ್ಲಿ ನಾನು ಪ್ರೌಢಶಾಲೆಯ ವಿದ್ಯಾಭ್ಯಾಸ ಮಾಡಬೇಕಾದ್ರೆ ನಾವೆಲ್ಲ ಬಡತನದಲ್ಲಿ ಹುಟ್ಟಿ ಬಂದಂಥವರು. ನಮ್ಮ ಪೂರ್ವಾಶ್ರಮದ ತಂದೆ ತಾಯಂದಿರು ಒಂದು ಜೊತೆ ಚಪ್ಪಲಿ ತಂದ್ಕೊಡೋದಕ್ಕೂ ಹಿಂದು ಮುಂದೆ ನೋಡೋರು, ಒಂದು ಬಟ್ಟೆ ಹೊಲ್ಸೋದಕ್ಕೂ ನಮಗೆಲ್ಲ ಅವತ್ತು. ನಾವೆಲ್ಲ ಸುಮಾರು 4-5 ಮೈಲಿ ನಡೆದುಕೊಂಡು ಪ್ರೌಢಶಾಲೆಗೆ ಹೋಗ್ತಿದ್ದು. ಒಂದು ಚಪ್ಪಲಿ ಇಲ್ಲ, ನಮಗೇನಿಲ್ಲ, ಬಿಸಿಲಲ್ಲೇ 3 ಮೈಲಿ ನಡ್ಕೊಂಡು ಹೋಗ್ತಿದ್ದು. ಮಧ್ಯಾಹ್ನ ಪ್ರಸಾದ ಇರಲಿಲ್ಲ, ಊಟ ಇರಲಿಲ್ಲ. ಬೆಳಗ್ಗೆ 8 ಗಂಟೆಗೆ ನಾವು ಊಟವನ್ನು ಮಾಡಿಕೊಂಡು ಶಾಲೆಗೆ ಹೋದರೆ ಸಂಜೆ 5:30-6 ಗಂಟೆಗೆ ಬಂದು ನಾವು ಊಟವನ್ನು ಮಾಡ್ತಿದ್ವು. ಅವತ್ತಿನ ಒಂದು ಕಷ್ಟ ಇತ್ತು. ಇವತ್ತು ಆ ಕಷ್ಟ ಇಲ್ಲ. ಇವತ್ತು ವಿದ್ಯಾಭ್ಯಾಸ ಎಲ್ಲಿ ಬೇಕಾದರೂ ವಿದ್ಯಾಸಂಸ್ಥೆಗಳಿದ್ದಾವೆ. ಓದತಕ್ಕಂಥ ಒಂದು ಪ್ರಜ್ಞೆ ಇವತ್ತಿನ ಮಕ್ಕಳಲ್ಲಿ ಬರಬೇಕಾಗಿದೆ. ಅದನ್ನು ನಾವು ಮೂಡಿಸ್ಬೇಕು. ಆದರೆ ಇವತ್ತಿನ ಮಕ್ಕಳು ಏನು ಮಾಡ್ತಾರೆ ಅಂದರೆ ಎಲ್ಲ ವಿದ್ಯಾವಂತರಾಗ್ತಾ ಇದ್ದಾರೆ. ಒಂದೊಂದು ಸಾರಿ ವಿದ್ಯಾವಂತರಿಂದಲೇ ಬಹಳ ಎಡವಟ್ಟಾಗ್ತಾ ಇರ್ತಕ್ಕಂಥದ್ದು. ಹಿಂದೆ ನಮ್ಮ ಪೂರ್ವಜರು ಬಹಳ ದಡ್ರಿದ್ರು, ಅವರೇನು ಬಹಳ ವಿದ್ಯಾವಂತರಿಲ್ಲ, ಅವಿದ್ಯಾವಂತರಿದ್ರು, ವ್ಯವಸಾಯವನ್ನು ಮಾಡ್ಕೊಳ್ತಾ ಇದ್ರು, ತಂದೆ ತಾಯಿಯಂದ್ರು ಹೇಳ್ತಕ್ಕಂಥ ಮಾತನ್ನು ಕೇಳ್ತಾ ಇದ್ರು, ಎಲ್ಲದನ್ನು ಮಾಡ್ತಾ ಇದ್ರು, ವಿವಾಹವನ್ನಾಗ್ತಾ ಇದ್ರು. ಕೊನೆಗೆ ಅಂತ್ಯದವರೆಗೂ ಸಹ ತಂದೆ ತಾಯಿಗಳನ್ನು ಸಾಕ್ತಾ ಇದ್ರು, ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಸಾಕ್ತಾ ಇದ್ರು ತಂದೆ ತಾಯಿಯಂದಿರನ್ನ. ಇವತ್ತೇನಾಗಿದೆ ಅಂದರೆ ಪ್ರೌಢಶಾಲೆಯನ್ನು ಬಿಟ್ಟು ಕಾಲೇಜಿನ ಮಟ್ಟಕ್ಕೆ ಹೋಗ್ಬಿಟ್ರೆ ಆಗಲೇ ಇವತ್ತಿನ ಮಕ್ಕಳು ಎಂತೆಂತೋ ಎಂತೆಂತೋ ಸಾಕ್ತಾರೆ, ಎಂತೆಂತೋ ಸಾಕ್ತಾರೆ. ಎಲ್ಲ ಪ್ರೀತಿ ಪ್ರೇಮ ಲವ್ ಮ್ಯಾರೇಜ್ ಅಂತಂದ್ಬಿಟ್ಟೆಲ್ಲ ಮಾಡ್ಕೊಳ್ತಾರೆ ಮದುವೆಯನ್ನು. ನಾನು ಈ ವರ್ಷ 2024ರಲ್ಲಿ ಜನವರಿಯಿಂದ ಈ ಡಿಸೆಂಬರ್ವರೆಗೂ ಸಹ 9-10 ಅಂತರ್ಜಾತಿ ವಿವಾಹವನ್ನು ಮಾಡಿ ಕಳಿಸಿದ್ದೇನೆ ನಾನು. ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ, ಹೆಣ್ಣು ಗಂಡು ಎರಡೇ. ಮದುವೆ ಆಗಿ ಅದನ್ನು ಉಳಿಸ್ಕೊಂಡೋಗಿ ಕೊನೆಯವರೆಗೂ ನೀವು ಜೀವನದಲ್ಲಿ ಸಂಗಾತಿಗಳಾಗಿ ಬಾಳಬೇಕು. ಅದು ಈಗೆಲ್ಲ ಇವತ್ತು ಡಾಕ್ಟ್ರು ಇಂಜಿನಿಯರ್ ಆಗಿ ಓದಿರ್ತಾರೆ, ಮದುವೆ ಮಾಡಿಕೊಳ್ತಾರೆ. ಮದುವೆಯಾದ 6 ತಿಂಗಳಿಗೆ ವರ್ಷಕ್ಕೆ ಆಗಲೇ ವಿಚ್ಛೇದನ ಬಂದೋಗ್ಬಿಡ್ತದೆ. ಇವತ್ತು ಕೋರ್ಟ್ಗಳಲ್ಲಿ, ಯಾಕೆಂದರೆ ನನಗೆ ಅನೇಕ ಜನ ನಿವೃತ್ತ ನ್ಯಾಯಾಧೀಶರು ನನಗೆ ಬೀಗ ಹಾಕಿದವರಿದ್ದಾರೆ. ಅವರೆಲ್ಲ ನೊಂದುಕೊಂಡು ಹೇಳ್ತಾರೆ ಒಂದೊಂದು ಸಾರಿ, ಏನು ಸ್ವಾಮೀಜಿ ಇವತ್ತು ನಮ್ಮ ಸಮಾಜದಲ್ಲಿ ಹೀಗಾಗ್ತಾ ಇದೆಯಲ್ಲ ಅಂತ. ಅದರಿಂದ ವಿದ್ಯಾವಂತರಾದಂಥವರು ಅವರಿಗೆ ಏನೇ ವಿದ್ಯಾವಂತರಾದರೂ ಸಹ ಈ ಧಾರ್ಮಿಕ ಸಂಸ್ಕಾರ ಅನ್ನೋದು ಬೇಕು. ಧಾರ್ಮಿಕ ಸಂಸ್ಕಾರ ಅನ್ನೋದಿಲ್ಲದೆ ಇದ್ದರೆ ನಾವು ಈ ಜೀವನದಲ್ಲಿ ಹುಟ್ಟಿ ವ್ಯರ್ಥ. ಮಾನವ ಜನ್ಮ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಲಕ್ಷದ ಮೇಲೆ 96,000 ಜೀವರಾಶಿಗಳಲ್ಲಿ ಹುಟ್ಟಿ ಹುಟ್ಟಿ ಈ ಕಟ್ಟ ಕಡೆಯದಾಗಿ ಮಾನವ ಜನ್ಮಕ್ಕೆ ಬಂದಿದ್ದೇವೆ. ನಾವೆಲ್ಲ ಅನೇಕ ಪಶು ಪಕ್ಷಿ ಪ್ರಾಣಿ ಎಲ್ಲದಾಗಿ ಹುಟ್ಟಿ ಕಟ್ಟ ಕಡೆಯದಾಗಿ ಮಾನವ ಜನ್ಮಕ್ಕೆ ಬಂದಿದ್ದೇವೆ. ಮಾನವ ಜನ್ಮ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದಕ್ಕೇನೆ ಶರಣರು ಒಂದು ಕಡೆ ಹೇಳ್ತಾರೆ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನೊಡವೆ ಎಂಬುದು ಜ್ಞಾನರತ್ನ ಜ್ಞಾನರತ್ನ ಅನ್ನತಕ್ಕಂಥದ್ದನ್ನು. ಯಾವುದೇ ಪಶು ಪಕ್ಷಿಗಳಿಗೆ ಕೊಡದೇ ಇರತಕ್ಕಂಥ ವಿಶೇಷವಾಗಿ ಜ್ಞಾನ ಅನ್ನತಕ್ಕಂಥದ್ದನ್ನು ಆ ಪರಮಾತ್ಮ ಈ ಮನುಷ್ಯನಿಗೆ ಕೊಟ್ಟಿದ್ದಾನೆ. ಇದನ್ನು ನಾವು ಅಳವಡಿಸ್ಕೊಂಡು ಯೋಚನೆಯನ್ನು ಮಾಡಿ ನಮ್ಮ ಜೀವನವನ್ನು ಹಸನು ಮಾಡಿಕೊಳ್ಳುವುದರ ಜೊತೆಗೆ ಮುಂದಿನ ಮಕ್ಕಳನ್ನು ನಾವು ಆ ಒಂದು ಸರಿದಾರಿಗೆ ತರತಕ್ಕಂಥ ಆ ಸಂಸ್ಕಾರವನ್ನು ಕೊಡುವುದರ ಮೂಲಕ ಅವರಿಗೆ ನಮ್ಮ ಧಾರ್ಮಿಕ ಆಚರಣೆಯನ್ನು ಕೊಡತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಇಲ್ಲಾಂದರೆ ಮುಂದೆ ನಮ್ಮ ಹಿಂದೂ ಧರ್ಮಕ್ಕೆ ಬಹಳ ಕಷ್ಟ ಆಗ್ತದೆ, ಮುಂದೆ ಕಷ್ಟ ಆಗ್ತದೆ. ಇವತ್ತೆಲ್ಲ ನಮ್ಮನ್ನು ಆಳತಕ್ಕಂಥವರು ನೋಡಿಬಿಟ್ರೆ ಒಂದೊಂದು ಸಾರಿ ನನಗೆ ನಗು ಬರ್ತದೆ ಇವರನ್ನು ನೋಡಿದರೆ. ಇವತ್ತೇನು ಬೀದಿ ಬೀದಿಯಲ್ಲಿ ಚಿಕ್ಕ ಮಕ್ಕಳು ಅವರನ್ನು ನೋಡಿ ನಗುವಂಥ ಕೆಲಸ ಆಗ್ತಾ ಇದೆ. ಇವತ್ತು ನಮ್ಮ ಶಾಸನ ಸಭೆಯಲ್ಲಿರ್ತಕ್ಕಂಥವ್ರು, ಲೋಕಸಭೆಯಲ್ಲಿರ್ತಕ್ಕಂಥವ್ರು ಏನು ಒಳ್ಳೆ ಚಿಕ್ಕ ಮಕ್ಕಳನ್ನ ಕಿತ್ತಾಡ್ದಂಗೆ ಕಿತ್ತಾಡ್ತಾ ಇದ್ದಾರೆ ಇವತ್ತು, ಕಿತ್ತಾಡ್ತಾ ಇದ್ದಾರೆ, ಕಿತ್ತಾಡ್ತಾ ಇದ್ದಾರೆ. ಏನಿವರು, ಯಾತಕ್ಕೋಸ್ಕರ ಇವರನ್ನು ನಾವು ಕಳಿಸಿರ್ತಕ್ಕಂಥದ್ದು? ನಮ್ಮ ದೇಶದ, ನಮ್ಮ ರಾಜ್ಯದ ಸುಭದ್ರತೆಗೋಸ್ಕರ ಒಳ್ಳೆಯ ಆಡಳಿತವನ್ನು ಕೊಡಲಿ, ಈ ಒಂದು ಸಮಾಜವನ್ನು ಮೇಲಕ್ಕೆತ್ತಲಿ, ಈ ರಾಜ್ಯವನ್ನು ಮೇಲಕ್ಕೆತ್ತಲಿ, ಈ ದೇಶವನ್ನು ಮೇಲಕ್ಕೆತ್ತಿ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಅಂತ ನಾವು ಕಳಿಸಿರ್ತಕ್ಕಂಥದ್ದು. ಇವತ್ತೆಲ್ಲ ಹಣವನ್ನು ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಇದು ಬಹಳ ದುಃಖದ ಸಂಗತಿ. ಈಗೆಲ್ಲ ನಾವು ಯೋಚನೆಯನ್ನು ಮಾಡಬೇಕು. ನಮ್ಮ ಧರ್ಮ ಏನಾದರೂ ಉಳಿಬೇಕಂದ್ರೆ ಧರ್ಮದ ತಳಹದಿಯಲ್ಲಿ ಯಾರು ಈ ದೇಶವನ್ನು ಆಳ್ತಾರೆ ಅವರಿಗೆ ನೀವು ಮತ ಹಾಕತಕ್ಕಂಥದ್ದನ್ನು ಮಾಡಬೇಕು. ಒಳ್ಳೆಯವರನ್ನು ಆರಿಸಿ, ಅವರ ದುಡ್ಡನ್ನು ತೆಗೆದುಕೊಳ್ಳಬೇಡಿ. ಗ್ರಾಮೀಣ ಪ್ರದೇಶದ ಇವತ್ತಿನ ಸರ್ಕಾರದವರು ಪ್ರತಿ ಪಂಚಾಯಿತಿಗೊಂದು ಮದ್ಯದ ಅಂಗಡಿಗಳನ್ನು ತೆರೀತಾ ಇದ್ದಾರೆ. ಇದು ಬಹಳ ಅಸಭ್ಯವಾಗಿರತಕ್ಕಂಥದ್ದು. ಆ ಇಲಾಖೆಯನ್ನೇ ಕೈ ಬಿಟ್ಬಿಡಿ ಅಂತ ನಾನು ನೇರವಾಗಿಯೇ ಶಾಸಕರಲ್ಲೂ ಎಲ್ಲರ ತಲ್ಲೂ ನಾನು ಹೇಳ್ತಲೇ ಇರ್ತೀನಿ ಎಲ್ಲ ಕಾರ್ಯಕ್ರಮಕ್ಕೆ ಹೋದಾಗ. ಅಬಕಾರಿ ಇಲಾಖೆಯನ್ನು ಬಿಟ್ಬಿಡಿ ನೋಡೋಣ, ಎಲ್ಲರಿಗೂ ಕಾಯಕವನ್ನು ಕಲಿಸಿ, ದುಡಿಯತಕ್ಕಂಥ ಕೆಲಸವನ್ನು ಕೊಡಿ ಮಾನವನಿಗೆ, ಎಲ್ಲವೂ ಮೇಲೆ ಬರ್ತೇವೆ. ಏನು ಇವರು ಈ ಕುಡಿಯೋದಕ್ಕೂ ಇವರು ಅಂಗಡಿಯನ್ನು ಓಪನ್ ಮಾಡ್ತಾ ಇರೋದಕ್ಕೂ ನೋಡಿಬಿಟ್ರೆ ನಾವು ಎತ್ತ ಸಾಕ್ತೀವಿ ಅನ್ನತಕ್ಕಂಥ.
ಆತ್ಮೀಯ ಹಿಂದೂ ಬಾಂಧವರೇ, ತಾಯಂದಿರೇ, ನೀವೆಲ್ಲ ಯೋಚನೆಯನ್ನು ಮಾಡಬೇಕು, ಜಾಗೃತರಾಗಬೇಕು. ಇಲ್ಲ ಅಂದರೆ ಬಹಳ ಕಷ್ಟ ಆಗ್ತದೆ. ನಾನು ಯಾಕೆಂದರೆ ನಾನು ಕೇದಿಗೆ ಮಠಕ್ಕೆ ನಾನು ಸ್ವಾಮಿಗಳಾದಾಗ 17 ವರ್ಷದವನಷ್ಟೇ ನಾನು. ನಾನು ಯಾರ ಹಿಂಸೆಯಿಂದಲೂ ನಾನು ಈ ಒಂದು ಆ ವಿರಕ್ತಾಶ್ರಮವನ್ನು ಪಡೆದಂಥವನಲ್ಲ. ನಾನು ಇದೇ ತಾಲೂಕಿನಲ್ಲೇ ಅರಕೆರೆಯಲ್ಲಿ ಹುಟ್ಟಿದಂಥವನು. ಪ್ರೌಢಶಾಲೆಯನ್ನು ಓದಬೇಕಾದ್ರೆ ಕೋಳಗುಂದಕ್ಕೆ ನಾವು 50 ಜನ ವಿದ್ಯಾರ್ಥಿಗಳು ನಡ್ಕೊಂಡು ಹೋಗ್ತಿದ್ವು. ನಮಗೆ ನಮ್ಮ ತಂದೆಯವರಿಗೆ ಒಂದು ಪ್ಯಾಂಟ್ ಹೊಲ್ಸೋದಿಕ್ಕೂ ದುಡ್ಡಿರಲಿಲ್ಲ ಅವರಿಗೆ, ಅಂತ ಒಂದು ಬಡತನದಲ್ಲಿದ್ದರು. ಅದರಲ್ಲೇ ಓದ್ಕೊಂಡು ನಾನು ಈ ಮಠಕ್ಕೆ ಸ್ವಾಮಿಗಳಾಗಬೇಕು ಅಂತ ಅಲ್ಲೇ ಒಂದು ಏನೋ ಒಂದು ನಾನು 9ನೇ ತರಗತಿಯಲ್ಲಿ ಓದಬೇಕಾದ್ರೆ ನನ್ನ ಕಣ್ಣಿನಿಂದ ಏನೋ ಒಂದು ನೋಡಿದೆ, ಅಲ್ಲಿ ನಡೆದಿರ್ತಕ್ಕಂಥ ಒಂದು ಸಂದರ್ಭವನ್ನು. ಅದನ್ನು ನೋಡಿ ಈ ಮಠಕ್ಕೇನೆ ನಾನು ಸನ್ಯಾಸಿ ಆಗಬೇಕು, ಸಮಾಜ ಸೇವೆಯನ್ನು ಮಾಡಬೇಕು, ನಮ್ಮ ಧರ್ಮದ ಬಗ್ಗೆ ನಾವು ಜಾಗ್ರತೆಯನ್ನು ಮೂಡಿಸಬೇಕು ಅನ್ನತಕ್ಕಂಥ ಒಂದು ಜಾಗ್ರತೆಯಿಂದ ನಾನು ಅವತ್ತು ಈ ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡಿದೆ. ಅನೇಕರು ನನಗೆ ನನ್ನ ಮನಸ್ಸನ್ನು ಕೆಡಿಸೋದಕ್ಕೆ ಬಂದರು, ಬೇಡ ಅನ್ನತಕ್ಕಂಥದ್ದನ್ನು ಹೇಳಿದ್ರು. ನನ್ನ ತಾಯಿನೇ ಹೇಳಿದ್ರು, ಬೇಡ, ಈ ಸಮಾಜ ಕಷ್ಟ ಇದೆ, ಬೇಡ ಕಣಪ್ಪ ಅಂದರು. ಇಲ್ಲ ಇಲ್ಲ, ಏನೇ ಕಷ್ಟ ಬಂದರೂ ನಾನು ಅದನ್ನು ಎದುರಿಸ್ಕೊಂಡು ಹೋಗತಕ್ಕಂಥ ಧೈರ್ಯ ಆ ಪರಮಾತ್ಮ ಕೊಡ್ತಾನೆ, ನಮ್ಮ ಹಿರಿಯ ಪೂಜ್ಯರು ನನಗೆ ಕೊಡ್ತಾರೆ, ಅವರೆಲ್ಲರ ಆಶೀರ್ವಾದ ನನಗಿದೆ ಅನ್ನತಕ್ಕಂಥ ಒಂದು ಇದರಿಂದ ನಾನು 10ನೇ ತರಗತಿ ಪಾಸಾಯಿತು. ನಾನು ವಿರಕ್ತಾಶ್ರಮವನ್ನು ಸ್ವೀಕಾರ ಮಾಡಿ ಶ್ರೀ ಸಿದ್ಧಗಂಗಾ ಕ್ಷೇತ್ರದಲ್ಲಿ 5 ವರ್ಷ ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರ 5 ವರ್ಷ ಸೇವೆಯನ್ನು ಮಾಡಿದೆ. ಅಲ್ಲಿ 3 ಗಂಟೆಗೆ ನಾವು ಹೇಳ್ತಿದ್ದು, 3 ಗಂಟೆಗೆ ಎದ್ದರೆ ನಮಗೆ ತಣ್ಣೀರು ಸ್ನಾನ, ಏನ ಬಿಸಿನೀರು ಯಾವುದು ಇರಲಿಲ್ಲ, ಯಾವ ಒಂದು ಚಳಿ ಇದನ್ನು ಯಾವುದನ್ನು ನೋಡಂಗಿರಲಿಲ್ಲ. ನಾವು ತಣ್ಣೀರು ಸ್ನಾನ ಮಾಡಿ ಪೂಜ್ಯರ ಸೇವೆಯನ್ನು ಮಾಡ್ತಾ ಇದ್ದು ನಾವು ಹೂವೆತ್ತದು, ಪೂಜೆಗಿಡೋದು ಇದನ್ನೆಲ್ಲ ಮಾಡಿ ಅವರಿಗೆ ಪ್ರಸಾದವನ್ನು ನೀಡಿ ಶಿವಕುಮಾರ ಸ್ವಾಮಿಗಳವರಿಗೆ ನಾನು 6:30ಗೆ PUC ಕಾಲೇಜಿಗೆ ಹೋಗ್ತಿದ್ದೆ. ನಮಗೆ ಸಿದ್ಧಗಂಗಾ ಕ್ಷೇತ್ರದಲ್ಲಿ ಮಿತವಾಗಿ ಹಿತವಾಗಿ ಬೆಳೆಸಿದ್ರು ಪರಮ ಪೂಜ್ಯರು. ಶಿವಕುಮಾರ ಮಹಾಸ್ವಾಮಿಗಳವರು ಯಾರಿಗೂ ಸಹ ನಮಗೆ ಹೇಳಿ ನಮ್ಮನ್ನು ತಿದ್ದಿದಂಥವರಲ್ಲ ಅವರು. ಅವರನ್ನು ನೋಡಿ ನಾವು ಕಲಿತುಕೊಳ್ಬೇಕು, ಹಾಗೆ ನಮ್ಮನ್ನು ಮಾಡ್ತಿದ್ರು. ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಪೂಜೆ ಸ್ವಾಮೀಜಿಯವರ ಜೊತೆಲೇ ಆಗ್ತಿತ್ತು. ನಮಗೆ ಹಿತವಾಗಿ ಪ್ರಸಾದವನ್ನು ಕೊಡ್ತಿದ್ರು. ಇವತ್ತು ಸಹ ನಾವು ಮಿತವಾಗಿ ಹಿತವಾಗಿ ಇರತಕ್ಕಂಥದ್ದು. ನಮಗೆ ಸ್ವಾಮೀಜಿಯವರು ಈ ಇಡ್ಲಿಯನ್ನು ತಗೊಳ್ತಾ ಇದ್ರು. ಬೆಳಗ್ಗೆ ಎದ್ದು ಇವತ್ತು ಏನಾದ್ರು ದಾಖಲೆ ಅಂತಂದ್ರೆ ಸಿದ್ಧಗಂಗಾ ಶಿವಕುಮಾರ ಸ್ವಾಮಿ ಒಂದು ದಿನವೂ ಸಹ ಬೇರೆ ಪ್ರಸಾದವನ್ನು ತೆಗೆದುಕೊಂಡಂಥವರಲ್ಲ. ಇಡ್ಲಿ, ಆ ಗುಂಡಿಡ್ಲಿಯಲ್ಲಿ ಅವರು ಒಂದೇ ಇಡ್ಲಿಯನ್ನು ಮಾತ್ರ ತಿಂತಾ ಇದ್ರು. ಆಮೇಲೆ ನಾವು 16 ಜನ ಮಠಾಧಿಪತಿಗಳಿದ್ದು, ತಮಿಳುನಾಡಿನವರಿದ್ದರು, ಆಂಧ್ರದವರಿದ್ದರು, ನಾವೆಲ್ಲ ಜೊತೆಲೇ ಓದ್ತಾ ಇದ್ದು.
ನಮಗೆ ಸ್ನಾನ ಪೂಜೆ ಆದ ತಕ್ಷಣ ನಮ್ಗೆ 3 ಇಡ್ಲಿ ಕೊಡ್ತಿದ್ರು ಅಷ್ಟೇ. 3 ಇಡ್ಲಿ ಕೊಡ್ತಿದ್ರು. ಅದರಲ್ಲಿ ನಾವು ಬೆಳೆದು ಹೋಗತಕ್ಕಂಥದ್ದು. ನಮಗಿನ್ನೂ ಅವಾಗ ಹುಡುಗಾಟಿಕೆ ಭಾಳ ಇತ್ತು. ಅದನ್ನು ನಾವು ಹಳ್ಳಿಯಲ್ಲಿ ಬೆಳೆದಂಥೋದಂಥವ್ರು, ನಮಗೆ ಹೊಟ್ಟೆ ತುಂಬ್ತಿರ್ಲಿಲ್ಲ. ಆದರೂ ನಾವು 16 ಜನ ಸ್ವಾಮಿಗಳು ಇರ್ತಿದ್ರು. ಒಬ್ಬೊಬ್ಬರೇ ನಾವೇ ಅವ್ರ ತಟ್ಟೆಯಿಂದ ನಾವು ತಗೊಳ್ಳೋದು, ನಮ್ಮ ತಟ್ಟೆಯಿಂದ ಅವ್ರು ತಗೊಳ್ಳೋದು, ಹೀಗೆ ಮಾಡ್ಕೊಂಡು ಬರ್ತಾಯಿದ್ದು. ಇದನ್ನೆಲ್ಲ ನಾವು ನಿರ್ವಹಿಸಿಕೊಂಡು ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮಿ ಸೇವೆಯನ್ನು ಮಾಡಿ ಇವತ್ತು ಏನಾದರೂ ನಾವು ಕೋಳಗುಂದದಲ್ಲಿ ಮಠಾಧಿಪತಿಯಾಗಿ 1980ರಿಂದ ಈ ವಿಶ್ವ ಹಿಂದೂ ಪರಿಷತ್ತಿನ ಜೊತೆಯಲ್ಲಿ ನಮ್ಮ ಮಠವನ್ನು ಸಹ ನಾವು ಜೊತೆಯಲ್ಲಿ ಈ ಒಂದು ಧಾರ್ಮಿಕ ಕ್ರಾಂತಿಯನ್ನು ಮಾಡುವುದರ ಮೂಲಕ ಚಾರುಕೀರ್ತಿ ಭಟ್ಟಾರಕ ಸ್ವಾಮಿಗಳು ಶ್ರವಣಬೆಳಗೊಳ ಅವರು ಸಹ ನಾವು ಅವರು ಅಧ್ಯಕ್ಷರಾಗಿದ್ದರು ಜಿಲ್ಲಾ ಮಠಾಧಿಪತಿಗಳ ವಿಶ್ವ ಹಿಂದೂ ಪರಿಷತ್ತಿನ ಇದಕ್ಕೆ ನಾನು ಉಪಾಧ್ಯಕ್ಷನಾಗಿ ಕೆಲಸವನ್ನು ಮಾಡಿದೆ. ಆವಾಗ ನಾವೆಲ್ಲ ಜೊತೆಯನ್ನು ಮಾಡಿ ಈ ಒಂದು ಹಿಂದೂ ಧರ್ಮದ ಬಗ್ಗೆ ಜಾಗೃತಿಯನ್ನು ಮೂಡಿಸಿದ್ದು, ನೀರಿನ ಹೋರಾಟವನ್ನು ಮಾಡಿದು, ರೈತರಿಗಾಗಿ ಎಲ್ಲವನ್ನು ಮಾಡಿ ಈಗ 48 ವರ್ಷ ನಾನು ಮಠಾಧಿಪತಿಯಾಗಿ ಅನೇಕ ಕಷ್ಟಗಳನ್ನು ಅನುಭವಿಸ್ತೀವಿ. ಸ್ವಾಮಿಗುರುಗಳಿಗೆ ಭಾಳ ಕಷ್ಟ ಕೊಡತಕ್ಕಂಥವರೇ ಜಾಸ್ತಿ ಬರಲಿ ಅಂತ ನಾನು ಏನೇ ಕಷ್ಟ ಬಂದರೂ ಸಹ ಎಲ್ಲದನ್ನೂ ಸಹ ದಿಟ್ಟವಾಗಿ ಎದುರಿಸಿಕೊಂಡು ಬಂದೆ. ಯಾಕೆಂದರೆ ನನಗೆ ಆತ್ಮೀಯರಾದಂಥ HD ಸೀತಾರಾಮರವರು ನನ್ನ ಜೊತೆಲಿ 3 ತಿಂಗಳಿದ್ದಂಥವರು ಕೋಳಗುಂದದಲ್ಲಿ ನಮ್ಮ ಮಠದಲ್ಲಿ. ಅವರು ಅನೇಕ ಕಷ್ಟಗಳನ್ನು ಕೊಟ್ಟರು. ಈಗಿನಾಗೆ ಅವತ್ತು ಕಾರುಗಳಿರಲಿಲ್ಲ, ಏನೂ ಇರಲಿಲ್ಲ, ಬಸ್ಸಲ್ಲೇ ಓಡಾಡ್ಕೊಂಡು ಬೈಕಲ್ಲೇ ನಮ್ಮನ್ನು ಕರ್ಕೊಂಡು ಹೋಗೋರು, ನಡ್ಕೊಂಡು ಹೋಗ್ತಿದ್ದು. ಎಲ್ಲದರ ಒಂದಿದು ಇವತ್ತು ನಮಗೆ ಆ ಪರಮಾತ್ಮನ ಆಶೀರ್ವಾದ, ನಮ್ಮ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಎಲ್ಲವನ್ನ ಎದುರಿಸಿಕೊಂಡು ನನ್ನ ಸನ್ಯಾಸತ್ವವನ್ನು ನಾನು ಕಾಪಾಡಿಕೊಂಡು ಬಂದಿದ್ದೇನೆ. ಇನ್ನೂ ಸಹ ಅದನ್ನು ಕಾಪಾಡಿಕೊಂಡು ಧಾರ್ಮಿಕ ಚಿಂತನೆಯನ್ನು ಮಾಡುವುದರ ಮೂಲಕ ನಮ್ಮ ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡೋಣ ಅನ್ನತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಹೋದ ವರ್ಷವೂ ಸಹ ನನ್ನನ್ನು ಕರೆದಿದ್ದರು. ಹೋದ ವರ್ಷ ನನಗೆ ಬೇರೆ ಕಡೆ 3 ಕಾರ್ಯಕ್ರಮಗಳಿದ್ದರು. ನಾನು ತಾಯಂದಿರು ದೂರವಾಣಿ ಮೂಲಕ ತಿಳಿಸಿದಾಗ, ತಾಯಿ ನಾನು ಬರೋಕ್ಕಾಗೋದಿಲ್ಲ, ಮುಂದಿನ ವರ್ಷ ಬರ್ತೀನಿ, ಈ ವರ್ಷ ನಾನು ಯಾಕೆಂದರೆ ಎಲ್ಲ ಹೆಣ್ಣು ಮಕ್ಕಳನ್ನು ನಾನು ತಾಯಿಯ ರೂಪದಲ್ಲಿ ನಾನು ನೋಡ್ತೇನೆ. ಅವರೆಲ್ಲರೂ ಸಹ ನಮಗೆ ತಾಯಿಯ ಸಮಾನರು. ನಾವು ನೋಡತಕ್ಕಂಥ ಭಾವನೆ ಅಂಥದ್ದಿರಬೇಕು. ಇಂಥ ಒಂದು ಕಾರ್ಯಕ್ರಮದಲ್ಲಿ ನನಗೆ ಮೇಲಿಂದ ಮೇಲೆ ರಾತ್ರಿ ಮಂಜುಳಾ ಮೇಡಮ್ರವರು ಈ 8 ಗಂಟೆಗೆ ಬರೋಕ್ಕಾಗ್ತದ ಅಂದರು. ಇಲ್ಲ, ನನಗೆ ನಾನು 3:50ಕ್ಕೆ ಹೇಳ್ತೇನೆ ಡೈಲಿ, ಎದ್ದು ಸ್ನಾನ ಪೂಜೆಯನ್ನು ಮುಗಿಸ್ಕೊಂಡು 7 ಗಂಟೆಗೆ ಒಂದು ಮನೆಯಲ್ಲಿ ಇವತ್ತು ಪೂಜೆ ಇತ್ತು, ಅದನ್ನು ಮುಗಿಸ್ಕೊಂಡು ನೇರವಾಗಿ ಇಲ್ಲಿಗೆ ಬಂದೆ. ನಾನು 9:30ಕ್ಕೆ ಬರ್ತೀನಿ ಅಂದೆ, 9:30ಕ್ಕೆ ಬಂದೆ. ಯಾಕೆಂದರೆ ನಮಗೆ ಶಿವಕುಮಾರ ಮಹಾಸ್ವಾಮಿಗಳವರು ಸಮಯ ಪ್ರಜ್ಞೆಯನ್ನು ಕಲಿಸ್ತಕ್ಕವರು. ನಮಗೆ ಯಾವುದೇ ಕಾರ್ಯಕ್ರಮಕ್ಕೆ ಹೋಗಬೇಕಾದ್ರೆ ಸರಿಯಾದ ವೇಳೆಗೆ ಹೋಗಬೇಕು ಅನ್ನತಕ್ಕಂಥದ್ದನ್ನು, ನಾವು ಭಕ್ತರನ್ನು ಕಾಯಿಸಬಾರ್ದು ಅನ್ನತಕ್ಕಂಥ ಒಂದು ಇದನ್ನು ಇವತ್ತು ನಾನು 9:30ಗೆ ಬಂದೆ. ನನಗೆ ಬಹಳ ಸಂತೋಷ ಆಯಿತು. ಯಾಕೆಂದರೆ ಇಲ್ಲಿ ನಾನು ವಿಶ್ವ ಹಿಂದೂ ಪರಿಷತ್ 86ನೇ ಇಸ್ವಿಯಿಂದ ಹೋರಾಟವನ್ನು ಮಾಡಬೇಕಾದ್ರೂ ಸಹ ನನಗೆ ಆರ್ಯ ವೈಶ್ಯ ಮಂಡಳಿಯವರು ನನಗೆ ಬಹಳ ಆತ್ಮೀಯರು ಇದ್ದಾರೆ. ಅವರ ಹೆಸರನ್ನು ಮುಖವನ್ನು ನೋಡಿದಾಗ ಪತ್ತೆಯನ್ನು ಹಚ್ಚುತ್ತೇನೆ. ಆದ್ದರಿಂದ ನೀವೆಲ್ಲ ಇದ್ದೀರಿ, ನಾವೆಲ್ಲ ಈ ಒಂದು ನಮ್ಮ ಧರ್ಮವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗತಕ್ಕಂಥ ಕೆಲಸವನ್ನು ಮಾಡೋಣ. ಎಲ್ಲರಿಗೂ ಸಹ ಪರಮಾತ್ಮ ಒಳ್ಳೆಯ ಸದ್ಬುದ್ಧಿ ಸದ್ವಿನಯಗಳನ್ನು ಕೊಡಲಿ ಅಂತ ಹಾರೈಸಿ, ಪರಮ ಪೂಜ್ಯ ಚಿದ್ರೂಪಾನಂದ ಮಹಾಸ್ವಾಮೀಜಿಯವರು 78 ವರ್ಷ ನೋಡ್ರಿ, ಅವ್ರ ಮುಂದೆ ನಾವು ನೀವೆಲ್ಲ ಸೊನ್ನೆ, ನಾವಿನ್ನೂ ಅವ್ರಿಗಿಂತ ಕಿರಿಯವರು ನಾವು. ಆದರೆ ಅವರಿನ್ನೂ ಸಹ ದೃಢವಾಗಿದ್ದಾರೆ. ಆ ಒಂದು ಸಂಕಲ್ಪ, ಸಾಧನೆ, ಶಕ್ತಿ ಅದು ಸಾಧನೆಯನ್ನು ಪೂಜ್ಯರು ಮಾಡಿದ್ದಾರೆ. ಇನ್ನೂ ಸಹ ನಮ್ಮ ಮಧ್ಯೆ ಅವರು ಇದ್ದುಕೊಂಡು 100 ವರ್ಷ ಈ ಸಮಾಜದ ಸೇವೆಯನ್ನು ಮಾಡತಕ್ಕಂಥ ಆಯುಷನ್ನು ಆ ಪರಮಾತ್ಮ ಚಿದ್ರೂಪಾನಂದ ಮಹಾಸ್ವಾಮೀಜಿಯವರಿಗೆ ಕೊಡಲಿ ಅಂತ ನಾನು ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಸಹ ಆ ಪರಮ ಪೂಜ್ಯ ಎಲ್ಲ ಪರಮಾತ್ಮ ನಿಮಗೆಲ್ಲರಿಗೂ ಸದ್ಬುದ್ಧಿ ಸದ್ವಿನಯಗಳನ್ನು ಕೊಡಲಿ ಅಂತ ಹಾರೈಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ. ಮತ್ತೊಮ್ಮೆ ತಮಗೆಲ್ಲರಿಗೂ ಶರಣು ಶರಣಾರ್ಥಿ.